ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಹದಿನಾಲ್ಕು ಅಕ್ರಮ ವಲಸಿಗರಿಗೆ ಐತಿಹಾಸಿಕ ಭಾರತ ಪೌರತ್ವ, ದೇಶದಲ್ಲೀಗ ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿ ಅಧಿಕೃತ. ಭ್ರೂಣ ಹತ್ಯೆ ಕಾಯ್ದೆ ಅನ್ವಯ ಕ್ರಮಕ್ಕೆ ಸೂಚನೆ, ಖಾಸಗಿ ಆಸ್ಪತ್ರೆಗೆ ರಾಜ್ಯ ಮಕ್ಕಳ ಮತ್ತು ಮಾನವ ಹಕ್ಕು ರಕ್ಷಣಾ ಆಯೋಗ ಭೇಟಿ. ಎಸ್ಎಸ್ಎಲ್ಸಿ ವಿಶೇಷ ತರಗತಿ ನಡೆಸುವ ಶಿಕ್ಷಕರಿಗೆ ಗಳಿಕೆ ರಜೆ, ಈ ಮೂಲಕ ರಜೆ ಕಡಿತ ಬೇಸರದಲ್ಲಿದ್ದ ಶಿಕ್ಷಕರ ಓಲೈಕೆಗೆ ಯತ್ನ. ಫೆಡರೇಷನ್ ಕಪ್, ನೀರಜ್ಗೆ ಚಿನ್ನ, ರಾಜ್ಯದ ಮನುಗೆ ಬೆಳ್ಳಿ. ಥೈಲ್ಯಾಂಡ್ ಓಪನ್ ಬ್ಯಾಡ್ಮಿಂಟನ್ ಟೂರ್ನಿ ಎರಡನೇ ಸುತ್ತಿಗೆ ಸಾತ್ವಿಕ್ ಚಿರಾಗ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬರಗಾಲದಲ್ಲಿ ರೈತನ ಕೈ ಹಿಡಿದ ಕೋಕೋ, ನೀರು ಗೊಬ್ಬರವಿಲ್ಲದೆ ಬೆಳೆಯುವ ಬೆಳೆ, ವಾರ್ಷಿಕ ಲಕ್ಷಾಂತರ ರೂಪಾಯಿ ಲಾಭ. ನೂರ ಹತ್ತು ಹಳ್ಳಿಗಳಿಗೆ ಶೀಘ್ರ ಕಾವೇರಿ ನೀರು ಪೂರೈಕೆ. ಮೇ ಮೂವತ್ತೊಂದಕ್ಕೆ ಕೇರಳಕ್ಕೆ ಮುಂಗಾರು, ಕೇರಳ ಕರಾವಳಿಗೆ ಅಪ್ಪಳಿಸಲಿರುವ ನೈಋತ್ಯ ಮುಂಗಾರು. ಡೆಂಗೆ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆ ಕ್ರಮ, ರಾಜ್ಯದಲ್ಲಿ ಎರಡು ಸಾವಿರದ ಎಂಟುನೂರ ಎಪ್ಪತ್ತೇಳು ಪ್ರಕರಣಗಳು ವರದಿ. ಟಿ ಟ್ವೆಂಟಿ ವಿಶ್ವಕಪ್ ಕ್ರಿಕೆಟಲ್ಲಿ ಕಂಗೊಳಿಸಲಿದೆ ನಂದಿನಿ, ಸ್ಕಾಟ್ಲ್ಯಾಂಡ್ ಐರ್ಲೆಂಡ್ ಕ್ರಿಕೆಟ್ ತಂಡಕ್ಕೆ ಕೆಎಂಎಫ್ ಪ್ರಾಯೋಜಕತ್ವ.